ವಿದ್ಯಾರ್ಥಿಗಳೇ, 9ನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ವೃತ್ತಗಳಲ್ಲಿ ಪ್ರಮೇಯ 12.11 ಅಂದರೆ 12.10ರ ತನಕ ನಾವು ನೋಡ್ಕೊಂಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಮತ್ತೊಂದು ಪ್ರಮೇಯವನ್ನು ನಾನು ತಗೊಂಡಿದ್ದೀನಿ. ಒಂದು ಚಕ್ರೀಯ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ ಎಂದು ಆಗಿರುತ್ತೆ ಅಂತ ತೋರಿಸಿ ಅಂತ ಕೇಳ್ತಾ ಇದ್ದಾನೆ. ಇದರಲ್ಲಿ ನಾವು ಒಂದು ವೃತ್ತವನ್ನು ತಗೊಂಡಿದ್ದೀನಿ. ಈ ವೃತ್ತದಲ್ಲಿ ABCD ಇದು ಒಂದು ಚಕ್ರೀಯ ಚತುರ್ಭುಜ. ಅಂದರೆ ವೃತ್ತದ ಒಳಗಡೆ ABCD ಅಂತಕ್ಕಂಥದ್ದೊಂದು ಚತುರ್ಭುಜ ಇದೆ. ವೃತ್ತದ ಮೇಲಿರ್ತಕ್ಕಂಥ ಶೃಂಗ ಬಿಂದುಗಳಲ್ಲಿ ಇರೋದ್ರಿಂದ ಇದನ್ನು ಚಕ್ರೀಯ ಚತುರ್ಭುಜ ಅಂತಂದೇಳಿ ಕರಿತೀವಿ. ಹಾಗೆಯೇ ಇಲ್ಲಿ ಏನು ತೋರಿಸ್ಬೇಕು ಅಂದರೆ ಅಭಿಮುಖ ಕೋನಗಳ ಮೊತ್ತ. ಅಭಿಮುಖ ಕೋನಗಳು ಅಂದರೆ ಎ ಮತ್ತು ಸಿ, ಬಿ ಮತ್ತು ಡಿ. ಅಂದರೆ angle A plus angle C 180 degree, angle B ಮತ್ತು ಆ್ಯಂಗಲ್ ಡಿ ಅಂತಕ್ಕಂಥ 180 ಡಿಗ್ರಿ ಅಂತ ತೋರಿಸಿ ಅಂತ ಕೇಳ್ತಾನೆ. ಇದನ್ನು ನಾವು ಒಂದೊಂದನ್ನೇ ತಗೊಳ್ತಾ ಹೋಗೋಣ. ಮೊದಲನೇದಾಗಿ ದತ್ತ ಕೊಟ್ಟಿರ್ತಕ್ಕಂಥದ್ದು ABCD ಚಕ್ರೀಯ ಚತುರ್ಭುಜ. ಹಾಗೆಯೇ ಇಲ್ಲಿ ಸಾಧನೆಯನ್ನು ತಗೊಂಡ್ರೆ ಸಾಧನೆ ಇರ್ತಕ್ಕಂಥದ್ದು angle A plus angle C is equal to 180 degree ಮತ್ತು angle B plus angle D is equal to 180 degree. ಇದನ್ನು ತೋರಿಸ್ರಿ ಅಂತ ಕೇಳಿದ್ದಾನೆ. ಈಗ ಇದನ್ನು ತೋರಿಸೋದಕ್ಕೆ ನಾವು ಒಂದು ರಚನೆಯನ್ನು ಮಾಡಿಕೊಳ್ಳೋಣ. ರಚನೆ ಏನಪ್ಪ ಅಂತಂದು ಹೇಳಿದರೆ ಎ ಇಂದ ಸಿಗೆ, ಎ ಇಂದ ಸಿಗೆ ಒಂದು ರೇಖೆ, ಹಾಗೆಯೇ ಬಿ ಇಂದ ಡಿಗೆ ಒಂದು ರೇಖೆ ಹೇಳ್ಕೊಂಬಿಡೋಣ. ಹೇಳೋದು ಎರಡನ್ನು ಕೂಡ ಸೇರಿಸ್ಬಿಡೋಣ. ಏನು ಬರೀಬೋದು ಹಾಗಾದರೆ AC ಮತ್ತು BDಯನ್ನು ಸೇರಿಸಿ, ಇದು ಒಂದಾಯಿತು. ಹಾಗಾದರೆ ಸಾಧನೆಯನ್ನು ತಗೊಂಡ್ರೆ ಸಾಧನೆ ಏನು ಬರುತ್ತಪ್ಪ ಅಂದರೆ, AB ಮತ್ತು CD ಇದೆ. ಇದರಲ್ಲಿ ಆ್ಯಂಗಲ್ ABD ಒಂದು, ACD ಇಲ್ಲಿ ತಗೊಂಡ್ರೆ ಇದರಲ್ಲಿ ಕೋನ ಇರ್ತಕ್ಕಂಥದ್ದು ಯಾವುದು? ಆ್ಯಂಗಲ್ ACB ಈ ಕೋನ, ಆ್ಯಂಗಲ್ ADB ಈ ಕೋನ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳಾಗ್ತವೆ. Angle ACB is equal to angle ADB. Reason ಇರೋದು ಒಂದೇ ವೃತ್ತಖಂಡದೊಳಗಿನ ಕೋನಗಳು. ನೆಕ್ಸ್ಟ್ ಒಂದು ಇದನ್ನು ತಗೊಳ್ಳೋಣ. ಬೇಸ ಆ್ಯಂಗಲ್ ಇಲ್ಲಿ ಬರ್ತಕ್ಕಂಥದ್ದು ಆ್ಯಂಗಲ್ BAC ಈ ಕೋನ, ಆ್ಯಂಗಲ್ ಇನ್ನೊಂದು ಕೋನ ಇರ್ತಕ್ಕಂಥದ್ದನ್ನು ತಗೊಂಡ್ರೆ ಆ್ಯಂಗಲ್ BAC ಒಂದಾಯಿತು, ಇನ್ನೊಂದು ಆ್ಯಂಗಲ್ BDC ಈ ಕೋನ. ಇವೆರಡೂ ಕೋನಗಳು ಕೂಡ ಒಂದೇ ವೃತ್ತಖಂಡದ ಒಳಗಿರ್ತಕ್ಕಂಥ ಕೋನಗಳಾಗ್ತವೆ. Angle BAC is equal to angle BDC. Same reason ಬರುತ್ತೆ, ಒಂದೇ ವೃತ್ತಖಂಡದೊಳಗಿನ ಕೋನಗಳು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ, ಇದನ್ನು ಎರಡು ಅಂತ ತಗೊಳ್ಳೋಣ. ಈಗ ಒಂದು ಮತ್ತು ಎರಡನ್ನು ಸೇರಿಸ್ಬಿಡೋಣ. ಒಂದು ಪ್ಲಸ್ ಎರಡನ್ನು ಕೂಡಿದಾಗ ಬಲಗಡೆ ಬಲಗಡೆಗೆ, ಎಡಗಡೆ ಎಡಗಡೆ ಭಾಗ ಕೂಡ್ಕೊಳ್ಳೋಣ. Angle ACB plus angle BAC is equal to angle ADB plus angle BDC. ಇಲ್ಲಿ ADB angle BDC ಅಂದರೆ ಟೋಟಲ್ ಆಗಿರ್ತಕ್ಕಂಥದ್ದು ಡಿ ಕೋನಕ್ಕೆ ಅಷ್ಟು ಕೂಡ ಬರುತ್ತೆ. ಹಂಗಾಗ್ಬಿಟ್ಟು angle ACB plus angle BAC is equal to angle D ಅಂತ ಇಟ್ಕೊಳ್ಳೋಣ. ಈಗ ಇಲ್ಲಿ ಸಿ ಕೋನ ಇದೆ, ಎ ಕೋನ ಇದೆ. ತ್ರಿಭುಜ ತಗೊಂಡ್ರೆ ABC ತಗೊಂಡ್ರೆ ಬಿ ಕೋನವನ್ನು ಎರಡಕ್ಕೂ ಕೂಡ ಸೇರಿಸ್ಕೊಂಬಿಡೋಣ. Angle ಇಲ್ಲಿರ್ತಕ್ಕಂಥದ್ದು ABC, angle A B ಸಿಯನ್ನು ಇದನ್ನು ಬೇಕಾದ್ರೆ ಮೂರು ಅಂತ ಇಟ್ಕೊಳ್ಳೋಣ. ಮೂರಕ್ಕೆ ಎರಡೂ ಕಡೆ ಕೂಡಿಸಿ, ಅವಾಗ ಏನಾಗುತ್ತೆ ನೋಡೋಣ. Angle ACB plus angle BAC plus angle ABC, angle D plus angle ABC ಅಂದರೆ ಬಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ಎ ಕೋನ, ಬಿ ಕೋನ, ಸಿ ಕೋನ, ಎ ಬಿ ಸಿ. ಅಲ್ಲಿಗೆ ತ್ರಿಭುಜದ ಒಟ್ಟು ಕೋನಗಳ ಮೊತ್ತ 180 ಡಿಗ್ರಿ. ಅಲ್ಲಿಗೆ angle B plus angle D 180 degree ಆಯಿತು. ಇದನ್ನು ನಾವು ನಾಲ್ಕನೇದು ಅಂತ ತಗೊಳ್ಳೋಣ. ಹಾಗಾದರೆ ಎ ಮತ್ತು ಸಿಗೆ ನೋಡೋಣ. ಎ ಮತ್ತು ಸಿಗೆ ಏನು ಮಾಡೋಣ? ಎ ಕೋನ, ಬಿ ಕೋನ, ಸಿ ಕೋನ, ಡಿ. ಇದರಲ್ಲಿ ಎ ಬಿ ಸಿ ಡಿ ಚತುರ್ಭುಜ ಆದಮೇಲೆ ಒಟ್ಟು ಒಳ ಕೋನಗಳ ಮೊತ್ತ 360 ಡಿಗ್ರಿ. ಅದನ್ನು ನಾನು ತಗೊಳ್ತೀನಿ. Angle ABC plus D is equal to 360 degree. ಚತುರ್ಭುಜದ ಒಳಕೋನಗಳ ಮೊತ್ತ ಅದು 360 ಡಿಗ್ರಿ. ಇಲ್ಲಿ ಬಿ ಮತ್ತು D, angle A plus angle C, angle B angle D ಅಂದರೆ 180 is equal to 360. ಅಲ್ಲಿಗೆ angle A plus angle C 360 minus 180 D, angle A plus angle C 180 degree. ಇದು ನಾವು ಎರಡನ್ನೂ ಕೂಡ ಸಾಧಿಸಬೇಕಾಗಿರ್ತಕ್ಕಂಥದ್ದು. ಭಾಳ ಈಸಿ ಇದೆ. ಅಂದರೆ ಎರಡನ್ನೂ ಕೂಡ ರಚನೆಗಳನ್ನು ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಸಿಗುತ್ತೆ. ಇದಿಷ್ಟು ಕೂಡ ಪ್ರಮೇಯದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.